ಇನ್ನು ಈಶ್ವರಪ್ಪ ಮನವೊಲಿಕೆಯಿಂದ ಹಿಂದೆ ಸರಿತಾ ಕೇಸರಿ ಪಡೆ. ಖುದ್ದು ವರಿಷ್ಠರೇ ಹೇಳಿದ್ರು ಕೂಡ ಅವರ ಮಾತನ್ನು ಕೂಡ KS Eshwarappa ಕೇಳಲಿಲ್ಲ. ಅವ್ರನ್ನೇ ಮನೇಲಿ ಕೂರಿಸಿ ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ ಅಂತ ಹೋದಂಥವ್ರು ಮತ್ತೆ ಬರಲೇ ಇಲ್ಲ. ಸೊ ಆ ಕಾರಣಕ್ಕೆ ಈಗ ಕೇಸರಿ ಹೈಕಮಾಂಡ್ ಕೂಡ ಈ ಕನ್ವಿನ್ಸ್ ಮಾಡುವಂಥ ಪ್ರಯತ್ನದಿಂದ ದೂರ ಸರಿತಿರೋ ಹಾಗೆ ಕಾಣಿಸ್ತಾ ಇದೆ. ಅಲ್ಲಿ ಹೋಗಿದ್ದಂಥ ನಾಯಕರ ಬಳಿ ಕೂಡ BSY ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ರಾಧಾಮೋಹನ್ ದಾಸ್ ಅಗರ್ವಾಲ್ ಈಶ್ವರಪ್ಪ ಅವ್ರನ್ನ ಭೇಟಿಯಾಗಿ ಮಾತನಾಡಿದರು. ಆ ಸಂದರ್ಭದಲ್ಲಿ ಯಡಿಯೂರಪ್ಪ ಮತ್ತು ವಿಜೇಂದ್ರ ವಿರುದ್ಧ ಗುಡುಗಿದ್ರು ಈಶ್ವರಪ್ಪ. ಈ ಕ್ಷಣಕ್ಕೆ ಮಗನಿಗೆ ಟಿಕೆಟ್ ನೀಡಿದ್ರು, ಹಿಂದೆ ಸರಿಯೋದಿಲ್ಲ, ನೀವೀಗ ಟಿಕೆಟ್ ಕೊಟ್ಟರು ಕೂಡ ನಾನು ಹಿಂದೆ ಸರಿಯೋದಿಲ್ಲ, BSY ಆಯಿತು, ಈಗ ವಿಜೇಂದ್ರಗೆ ಜೈಕಾರ ಹಾಕಬೇಕಾ, BYV ಮುಂದೆ CM ಆಗೋದನ್ನ ನೋಡ್ಕೊಂಡು ಕೂರ್ಬೇಕಾ ನಾವು, ವಿಜೇಂದ್ರ ಮುಂದೆ CM ಆಗೋದನ್ನ? ರಾಧಾ ಮೋಹನ್ ದಾಸ್ ಎದುರು ಈಶ್ವರಪ್ಪ ಈ ರೀತಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಅಂತ ಮಾಹಿತಿ ಇದೆ. ಈಶ್ವರಪ್ಪ ಮನವೊಲಿಕೆ ಕೆಲಸಕ್ಕೆ ಕೈ ಹಾಕುವ ಸಾಧ್ಯತೆ ಇನ್ನೂ ಕಡಿಮೆ. ಇದುವರೆಗೆ ಹೈಕಮಾಂಡ್ ಒಂದು ಹಂತಕ್ಕೆ ಹೋಯಿತು, ಆದರೆ ಇನ್ಮುಂದೆ ಈಶ್ವರಪ್ಪನವ್ರನ್ನ ಕನ್ವಿನ್ಸ್ ಮಾಡುವಂಥ ಪ್ರಯತ್ನಕ್ಕೆ ಹೈಕಮಾಂಡ್ ಬಹುಶಃ ಹೋಗುವಂಥದ್ದು ಡೌಟ್ ಇದೆ.
ಸುದರ್ಶನ್ ಹ್ಯಾಂಡಿಕ್ರಾಫ್ಟ್ ಬಿಸ್ನೆಸ್ನಿಂದ ವರ್ಷಕ್ಕೆ 6 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸೊ ವರಿಷ್ಠರು ಮನವೊಲಿಸೋದಾದರೆ ಒಲಿಸಲಿ, ನಾನು ಮಾತ್ರ ಮಾತನಾಡಲ್ಲ ಇಷ್ಟು ಹೇಳಿ ಸುಮ್ಮನಾಗಿರುವಂಥ ಮಾಜಿ CM BSY ಕುಟುಂಬದಿಂದ KS Eshwarappa ಮನವೊಲಿಕೆ ಸದ್ಯಕ್ಕಿಲ್ಲ ಅನ್ನೋ ಮಾಹಿತಿ ಇದೆ. ಈಗ ಶಿವಮೊಗ್ಗದಿಂದ ನಮ್ಮ ಪ್ರತಿನಿಧಿ ಕಿರಣ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿರಣ್, ಇದೀಗ ಈಶ್ವರಪ್ಪನವರು ತಮ್ಮ ಪಟ್ಟನ್ನ ಸಡಿಲಿಸ್ತಾ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಮತ್ತೆ ಹಿಂದೆ ಹೆಜ್ಜೆ ಇಡುವಂತ ಪ್ರಶ್ನೆನೇ ಇಲ್ಲ ಅಂತ. ಸೊ ಇನ್ನೊಂದ್ ಕಡೆ ಹೈಕಮಾಂಡ್ ಕೂಡ ಪ್ರಯತ್ನ ಪಡ್ತು, ಆದ್ರೆ ಯಾವುದೇ ಪ್ರಯೋಜನ ಆಗಲಿಲ್ಲ. BSY ಕೂಡ ಅವರ ಕುಟುಂಬದವರು ಕೂಡ ಒಂದಷ್ಟು ಹೇಳಿಕೆಗಳ ಮೂಲಕ ಟ್ರೈ ಮಾಡಿದ್ರು, ಅದು ಸಾಧ್ಯ ಆಗ್ತಿಲ್ಲ. ಸೊ what next ಅಂತ ಏನು ಈಶ್ವರಪ್ಪ ಅವರು ಮತ್ತೇನಾದರೂ ಮನಸ್ಸು ಬದಲಾಯಿಸಬಹುದಾ, ಏನಾಗ್ಬೋದು ಅಂತ?
ಅವಿನಾಶ್, ಸದ್ಯಕ್ಕೆ ಬಿಜೆಪಿ ಈಶ್ವರಪ್ಪನವರನ್ನ ಮನವೊಲಿಸುವಂತ ಒಂದು ಪ್ರಕ್ರಿಯೆಯಿಂದ ಹಿಂದೆ ಸರಿದಂತಹ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಅವ್ರನ್ನ ಮನವೊಲಿಸುವಂತಹ ವಿಚಾರವನ್ನ ಕೈಬಿಟ್ಟಂತಹ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಯಾಕೆಂದ್ರೆ ಯಡಿಯೂರಪ್ಪನವರು ಈ ವಿಚಾರವಾಗಿ ಎಲ್ಲೂ ಕೂಡ ಇನ್ನೂ ಕೂಡ ನಾನು ಈಶ್ವರಪ್ಪನವರ ಜೊತೆ ಮಾತುಕತೆ ಮಾಡ್ತೀನಿ ಅನ್ನುವಂಥ ಮಾತನ್ನ ಎಲ್ಲೂ ಕೂಡ ಹೇಳಿಲ್ಲ. ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಹಾಗೂ ಶಿವಮೊಗ್ಗ ಸಂಸದ BY Raghavendra ಕೂಡ ಈ ವಿಚಾರವನ್ನ ಅಂತಹ ಗಂಭೀರವಾದಂತಹ ರೀತಿಯಲ್ಲಿ ತೆಗೆದುಕೊಂಡಂತಹ ರೀತಿಯಲ್ಲಿ ಕೂಡ ಅವರು ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ತಾ ಇಲ್ಲ. ಎಲ್ಲದಕ್ಕೂ ಕೂಡ ಜನರು ಉತ್ತರ ಕೊಡ್ತಾರೆ ಅನ್ನುವಂತಹ ಮಾತನ್ನ ಇಲ್ಲಿ ವಿಜೇಂದ್ರ ಹೇಳ್ತಾ ಇದ್ರೆ, ರಾಘವೇಂದ್ರ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನುವಂತಹ ಮಾತಿಗಷ್ಟೇ ಸೀಮಿತ ಆಗ್ತಿದ್ದಾರೆ. ಇದರ ಜೊತೆಯಲ್ಲಿ ಬಿಜೆಪಿ ಹೈಕಮಾಂಡ್ ಕೂಡ ಈ ಸದ್ಯಕ್ಕೆ ಅವರನ್ನ ಮನವೊಲಿಕೆ ಮಾಡುವಂತ ಒಂದು ಪ್ರಕ್ರಿಯೆಯಿಂದ ಹಿಂದೆ ಸರಿದಂತ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಯಾಕೆಂದ್ರೆ ನಿನ್ನೆ ಬಿಜೆಪಿ ರಾಜ್ಯ ಚುನಾವಣಾ ಉಸ್ತುವಾರಿ ಆಗಿರುವಂತಹ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರು ಖುದ್ದಾಗಿ ಈಶ್ವರಪ್ಪನವರ ನಿವಾಸಕ್ಕೆ ಹೋದಂತಹ ಸಂದರ್ಭದಲ್ಲಿ ಕೂಡ ಯಾವುದೇ ರೀತಿಯಲ್ಲೂ ಅಂತಹ ಪ್ರತಿಕ್ರಿಯೆಯನ್ನು ಈಶ್ವರಪ್ಪ ವ್ಯಕ್ತಪಡಿಸಿಲ್ಲ. ಬದಲಾಗಿ ಯಡಿಯೂರಪ್ಪ ಮತ್ತು ವಿಜೇಂದ್ರ ವಿರುದ್ಧ ರಾಧಾಮೋಹನ್ ದಾಸ್ ಎದುರೇ ಈಶ್ವರಪ್ಪ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು ಅನ್ನುವಂಥ ಒಂದು ಮಾಹಿತಿ ಗೊತ್ತಾಗ್ತದೆ. ಅಂದ್ರೆ ಯಾವ ಮಟ್ಟಕ್ಕೆ ಈಶ್ವರಪ್ಪನವರ ಅಸಮಾಧಾನ ಇತ್ತು ಅಂದ್ರೆ ಮುಂದೆ ವಿಜೇಂದ್ರ ಮುಖ್ಯಮಂತ್ರಿ ಆಗೋದನ್ನು ಕೂಡ ನಾವು ನೋಡ್ಕೊಂಡಿರ್ಬೇಕನ್ನುವಂಥ ಪ್ರಶ್ನೆಯನ್ನು ಕೂಡ ರಾಧಾಮೋಹನ್ ದಾಸ್ ಮುಂದೆ ಈಶ್ವರಪ್ಪ ಇಟ್ಟಿದ್ದಾರೆ. ಮತ್ತು ಇಷ್ಟು ದಿನ ಯಡಿಯೂರಪ್ಪನವರಿಗೆ ಜೈಕಾರ ಹಾಕಿದಂತ ನಾವು ಇನ್ನು ಮುಂದೆ ವಿಜೇಂದ್ರ ಕೂಡ ಜೈಕಾರ ಹಾಕ್ಬೇಕನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ ಇಟ್ಟಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇದೆ.
ಓಕೆ
ಹಾಗಾಗಿ ಸದ್ಯದ ಬೆಳವಣಿಗೆಯಲ್ಲಿ ಪ್ರಧಾನಿಯವರು ಆಗಮಿಸ್ತಿದ್ರು ಕೂಡ ಯಾವುದೇ ರೀತಿಯಲ್ಲೂ ಈಶ್ವರಪ್ಪನವರನ್ನ ಮನವೊಲಿಕೆ ಮಾಡುವಂತ ಒಂದು ಪ್ರಯತ್ನವನ್ನ ಬಿಜೆಪಿ ಮಾಡುವಂತ ರೀತಿಯಲ್ಲಿ ಕಂಡು ಬರ್ತಾ ಇಲ್ಲ. ಯಡಿಯೂರಪ್ಪ ಕೂಡ ಆ ವಿಚಾರದಲ್ಲಿ ಒಂದಷ್ಟು ಸೈಲೆಂಟ್ ಆಗಿದ್ದಾರೆ. ಬಹುತೇಕ ಹೈಕಮಾಂಡ್ ಈ ವಿಚಾರದಲ್ಲಿ ಮನವೊಲಿಕೆ ಮಾಡಲಿ ಅನ್ನುವಂಥ ಮಾತಿಗೆ ಇಲ್ಲಿ ಯಡಿಯೂರಪ್ಪನವರು ಸೀಮಿತವಾದಂಥ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಈಶ್ವರಪ್ಪನವರ ಮನವೊಲಿಕೆ ಮಾಡುವಂತಹ ಪ್ರಯತ್ನವನ್ನು ಸದ್ಯಕ್ಕೆ ಬಿಜೆಪಿ ಕೈಬಿಟ್ಟಿರುವಂತಹ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಅವಿನಾಶ್.
ಧನ್ಯವಾದ ಕಿರಣ್.